ಅಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ನಿರ್ದೇಶಕ ಮಿತ್ರರೇ, ಸಿಬ್ಬಂದಿ ವರ್ಗದವರೇ, ಅದೇ ರೀತಿ ಎಲ್ಲ ಸಹಕಾರಿ ಬಂಧುಗಳೇ, ಗೌರವಾನ್ವಿತ ಸದಸ್ಯರೇ, ಒಂದು ಸಂಸ್ಥೆ 57ನೇ ವರ್ಷದ ಒಂದು ಮಹಾಸಭೆಯವರೆಗೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ ಅಂತ ಹೇಳಿದರೆ, ಆ ಸಂಸ್ಥೆ ಒಂದು ಆರ್ಥಿಕವಾಗಿ ಸದೃಢವಾಗಿ ಬೆಳೆದು ಬಂದಿದೆ. ಒಬ್ಬ ಮನುಷ್ಯನ ಆಯುಷ್ಯ 57 ವರ್ಷ ಅಂತ ಹೇಳಿದರೆ ಅವನು ಬರೀ ಪರಿಪಕ್ವವಾಗಿ ಬೆಳೆದಿದ್ದಾನೆ, ಎಲ್ಲ ಜ್ಞಾನವನ್ನು ಸಂಪಾದಿಸಿದ್ದಾನೆ, ಎಲ್ಲ ರೀತಿಯ ಆರ್ಥಿಕ ಸ್ಥಿತಿವಂತ ಆಗಿದ್ದಾನೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಆ ನಿಟ್ಟಿನಲ್ಲಿ ನಮ್ಮ ಪೂರ್ವಜರು, ಹಿಂದಿನವರು ಈ ಸಂಸ್ಥೆಯನ್ನು ಕಷ್ಟಪಟ್ಟು ಬೆಳೆಸಿ ಬಹಳ ಉತ್ತಮ ರೀತಿಯಲ್ಲಿ ಸದೃಢವಾಗಿ ಈ ಸಂಸ್ಥೆಯನ್ನು ಬೆಳೆಸಿಕೊಂಡ ಅವರ ತ್ಯಾಗವನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ ಇವತ್ತು 57ನೇ ಮಹಾಸಭೆಗೆ ನಾವೆಲ್ಲರೂ ಅಣಿಯಾಗಿದ್ದೇವೆ. ಸತತವಾಗಿ ಆಡಿಟರ್ ರಿಪೋರ್ಟಲ್ಲಿ ಎ ಗ್ರೇಡ್ ಎಂಬಂಥ ಸಂಸ್ಥೆ, ಒಂದು ಆರ್ಥಿಕ ಸಂಸ್ಥೆ ಪಡೆದುಕೊಂಡು ಬಂದಿದೆ ಅಂತ ಹೇಳಿದರೆ, ಕೊರೋನಾದಂಥ ಕಾಲಘಟ್ಟದಲ್ಲಿಯೂ ಕೂಡ ಈ ಸಂಸ್ಥೆ ಆರ್ಥಿಕವಾಗಿ ಒಳ್ಳೆಯದಾಗಿ ಸದೃಢವಾಗಿ ಬೆಳೆದುಕೊಂಡು ಬಂದಿದೆ ಮತ್ತು ಸತತವಾಗಿ ಉತ್ತಮವಾದ ಡಿವಿಡೆಂಡ್ ಅನ್ನು ತಮ್ಮ ಸದಸ್ಯರಿಗೆ ನೀಡುತ್ತಾ ಬಂದಿದೆ. ಮಾತ್ರವಲ್ಲದೆ ನಮ್ಮ ಸಂಸ್ಥೆ ಮರುಪಾವತಿ, ಈ ಸಾಲ ನೀಡಿದ ಮರುಪಾವತಿಯನ್ನು ಕೂಡ ಯಶಸ್ವಿಯಾಗಿ ಪಡೆದುಕೊಂಡು ಬರಲಿಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ಸತತವಾದ ಪರಿಶ್ರಮದಿಂದ ಕಳೆದ ಆರ್ಥಿಕ ವರ್ಷದಲ್ಲಿ ಮಂಗಳಪದವಿನಂಥ ಒಂದು ಸಣ್ಣ ಊರಿನಲ್ಲಿ ಶಾಖೆಯನ್ನು ಪ್ರಾರಂಭಿಸಿ ಬರೀ 7 ತಿಂಗಳಲ್ಲಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ವ್ಯವಹಾರವನ್ನು ಮಾಡಿಕೊಂಡು ಬಂದಿದೆ ಅಂತ ಹೇಳಿದರೆ, ಇದರ ಪರಿಶ್ರಮ, ಈ ಸಂಸ್ಥೆ ಯಾವ ರೀತಿ ಯಶಸ್ವಿಯಾಗಿ ತನ್ನ ನೆಲೆಗಟ್ಟನ್ನು ವಿಸ್ತರಿಸಿಕೊಂಡು ಉತ್ತಮವಾಗಿ ಸಾಗ್ತಾ ಇದೆ. ಸಿಕ್ಕಿದಲ್ಲೆಲ್ಲ ಶಾಖೆಯನ್ನು ಪ್ರಾರಂಭಿಸುವುದು ದೊಡ್ಡ ಸಂಗತಿಯಲ್ಲ, ಇದ್ದ ಶಾಖೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುವುದೇ ದೊಡ್ಡ ಸವಾಲು ಎಂಬ ನೆಲೆಗಟ್ಟಿನಲ್ಲಿ ನಾವು ಇವತ್ತು ನಮ್ಮ ಮುಖ್ಯ ಕಚೇರಿಯ ಜೊತೆಗೆ 3 ಶಾಖೆಗಳನ್ನು ಪ್ರಾರಂಭಿಸಿ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಇದ್ದೇವೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಕಾರಣ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡವರು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಕೆ ಜಯಂತ ನಾಯ್ಕ್, ಒಬ್ಬ ಅನುಭವಿ ಸಹಕಾರಿ ಬಂಧುಗಳು, ಯಶಸ್ವಿಯಾಗಿ ಹಲವಾರು ಅವರು ಕಮಿಟಿಯಲ್ಲಿ ಇದ್ದುಕೊಂಡು ಕಳೆದ ಸಾಲಿನಿಂದ ನಮ್ಮ ಸಂಘ ಏನಂತ ನೋಡಬೇಕಷ್ಟೇ ಅಂತೂ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಂತ ಶ್ರೀ ಜಯಂತ ನಾಯ್ಕ್ ಇವರನ್ನು ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಈ ಸಭೆಯಲ್ಲಿ ನಮ್ಮ ನಿರ್ದೇಶಕರು ಹಿರಿಯರು ಆದಂಥ ಪದ್ಮನಾಭರು ಉಪಸ್ಥಿತರಿದ್ದಾರೆ. ಅನುಭವಿಗಳು, ಈ ಸಂಸ್ಥೆಯಲ್ಲಿ ಹಲವಾರು ಬಾರಿ ನಿರ್ದೇಶಕರಾಗಿದ್ದುಕೊಂಡು ಹಲವಾರು ಸಂಘ ಸಂಸ್ಥೆಗಳಲ್ಲಿ, ಸಹಕಾರಿ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡು ನಮ್ಮಲ್ಲಿ ಹಲವಾರು ವರ್ಷಗಳ ಕಾಲ ಅವರು ಸೇವೆಯನ್ನು ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ, ESS ಬ್ಯಾಂಕಲ್ಲಿ ಹಲವಾರು ವರ್ಷ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ನಂತರ ನಮ್ಮ ಈ ಸಂಸ್ಥೆಯಲ್ಲಿ ಕಳೆದ ಬಾರಿಯಲ್ಲಿ ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಪಾರವಾದ ಸಹಕಾರಿ ಜ್ಞಾನವನ್ನು ಒಳಗೊಂಡಂತ ಅವರು ಈ ಸಂಘವನ್ನು ಮುನ್ನಡೆಸಲಿಕ್ಕೆ ನಮಗೆ ಸಾಕಷ್ಟು ಕೊಡುಗೆ ನೀಡ್ತಾ ಇದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಭೆಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಿರ್ದೇಶಕರು ಶ್ರೀಯುತ ಚಂದು ನಾಯಕರು ಸೌಮ್ಯ ಸ್ವಭಾವದವರು. ನಮ್ಮ ಯಾವುದೇ ಸಭೆಗಳಿಗೆ, ನಿರ್ದೇಶಕರ ಸಭೆಗೆ ಸುಮಾರು 15 ನಿಮಿಷ ಮೊದಲೇ ಬಂದು ಹಾಜರಾಗಿ ನಮ್ಮ ಚಂದು ನಾಯಕ್ ಇವರನ್ನು ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸುಬ್ರಾಯ ರಾಮ್ ಮಡಿವಾಲ್, SVS ಕಾಲೇಜಿನ ನಿವೃತ್ತ ಉಪನ್ಯಾಸಕರಾಗಿದ್ದುಕೊಂಡು ಕೂಡ ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಬರಬೇಕಷ್ಟೇ, ಅವರು ಇವತ್ತು ಮಹಾಲಯ ಅಮಾವಾಸ್ಯೆ. ಈ ಸಂಘಟನೆಯಲ್ಲಿ ಕಳೆದ ಅವಧಿಯಲ್ಲಿ ಕೂಡ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಈ ಅವಧಿಯಲ್ಲಿ ಕೂಡ ನಮ್ಮ ಜೊತೆ ಇದ್ದು ಉಪಯುಕ್ತವಾದ ಸಲಹೆಗಳನ್ನು ನೀಡ್ತಾ ಇದ್ದಾರೆ. ಇವರನ್ನು ಕೂಡ ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತ ಇದ್ದುಕೊಂಡು ನಮ್ಮೆಲ್ಲ ಕಾರ್ಯಕ್ರಮ ಕಲಾಪಗಳಲ್ಲಿ ಪ್ರಾರಂಭವಾದ ನಂತರ ಕೊನೆಯವರೆಗೆ ಇದ್ದು ಉಪಯುಕ್ತವಾದ ಯಶಸ್ವಿಯಾದಂತಹ ಸಲಹೆಗಳನ್ನು ನೀಡಿ ಈ ಸಂಘ ಮುನ್ನಡೆಸುವಲ್ಲಿ ಕಾರಣೀಕರ್ತರಾಗಿದ್ದಾರೆ ಶ್ರೀಧರ್ ಎಚ್ ಇವರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಉಪಯುಕ್ತವಾದ ಸಲಹೆಗಳನ್ನು ನೀಡುವಂತ ರವಿಕುಮಾರ್ ಇವರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನೋರ್ವರು ಯಾವುದೇ ಸಬ್ ಕಮಿಟಿ ಇದ್ದಾಗ ಆ ಸಬ್ ಕಮಿಟಿಯಲ್ಲಿ ಭಾಗವಹಿಸಿ ಎಲ್ಲ ರೀತಿಯ ವರದಿಗಳನ್ನು ನೀಡುವುದರಲ್ಲಿ ಸುನಿಲ್ ಫ್ರಾನ್ಸಿಸ್ ಲೂಯಿಸರು ಉಪಯುಕ್ತವಾದ ಮಾಹಿತಿಯನ್ನು ನೀಡಬಲ್ಲರು. ಅವರನ್ನು ಕೂಡ ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಸಹಕಾರಿಯ ಜ್ಞಾನವನ್ನು ಅಪಾರವಾಗಿ ಗಳಿಸಿಕೊಂಡಂತ ರಂಜಿತ್ ಅವರು ಸಾರ್ವಜನಿಕವಾಗಿ ಎಲ್ಲರ ಜೊತೆ ಕೂಡ ಒಡನಾಡಿ ಇಟ್ಟುಕೊಂಡವರು. ಶ್ರೀಯುತ ರಂಜಿತ್ ಇವರನ್ನು ಕೂಡ ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣೆ ಹಲವಾರು ವರ್ಷ ಅವರು ಪ್ರಭಾರರಾಗಿದ್ದರು. ಕಳೆದ ಸಾಲಿನಿಂದ ಅವರನ್ನು ಅವರ ಹುದ್ದೆಯನ್ನು ನಾವು ಕಾಯಂಗೊಳಿಸಿ ಇದಕ್ಕೆ ನೇಮಕ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಬ್ರಾಂಚ್ಗಳಲ್ಲಿ ಅದೇ ರೀತಿಯಲ್ಲಿ ನಿರ್ದೇಶಕರ ಜೊತೆ ಅನೋನ್ಯವಾದ ಸಂಬಂಧವನ್ನು ಇಟ್ಟುಕೊಂಡು ಒಳ್ಳೆಯದಾಗಿ ಮುನ್ನಡೆಸ್ತಾ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರ ಕೊಡುಗೆ ಬಹಳ ಮುಖ್ಯವಾದ್ದು. ಇವತ್ತು ಬೆಳಿಗ್ಗೆಯಿಂದಲೇ ನಮ್ಮ ಸಿಬ್ಬಂದಿ ವರ್ಗದವರಲ್ಲಿ ಇದ್ದಾರೆ ಮತ್ತು ಎಲ್ಲ ಕೆಲಸಗಳನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿಕೊಂಡು ಬಂದಿದ್ದಾರೆ. ನಮ್ಮ ಹಿಂದಿನವರು ಕೂಡ ಅವರ ವೇತನ, ಬಡ್ತಿ ಎಲ್ಲವನ್ನು ಕೂಡ ನೋಡಿಕೊಂಡು ಬಂದಿದ್ದಾರೆ. ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಅವರಿಗೆ ವೇತನವನ್ನು ಕೊಡುವುದರಲ್ಲಿ ಯಾವುದೇ ರೀತಿಯ ನಾವು ಮುಲಾಜನ್ನು ತೋರಿಸುವುದಿಲ್ಲ. ಆದರೆ ಕೆಲಸವನ್ನು ಕೂಡ ಅಷ್ಟೇ ರೀತಿಯಲ್ಲಿ ನಿರ್ವಹಿಸಿಕೊಂಡು ಪ್ರಾಮಾಣಿಕವಾಗಿ ಬರಬೇಕು ಎಂಬುದು ನಮ್ಮ ಇರಾದೆಯಾಗಿದೆ. ಈ ಸಂಘ ಬೆಳೆಸುವಲ್ಲಿ ಅವರಿಗೆ ಟಾರ್ಗೆಟ್ ಅನ್ನು ಕೊಟ್ಟಿದ್ದೇವೆ. ಆ ಟಾರ್ಗೆಟ್ ಅನ್ನು ರೀಚ್ ಮಾಡಿ ಬರಬೇಕು ಎಂಬುದು ನಮ್ಮ ಎಲ್ಲರ ಒತ್ತಾಸೆಯಾಗಿದೆ. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಒಳ್ಳೆಯದಾದ ಕೆಲಸವನ್ನು ನಿರ್ವಹಿಸ್ತಾರೆ. ಅವರನ್ನು ಆಧಾರ ಸ್ತಂಭಗಳಾಗ್ತಾರೆ. ನಮ್ಮ ಎಲ್ಲ ಶಾಖೆಗಳಲ್ಲಿ ಇರತಕ್ಕಂಥ ಪಿಗ್ಮಿ ಕಲೆಕ್ಟರ್ಗಳು ಅವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಅವರು ಕೂಡ ತಮ್ಮ ಕೊಡುಗೆಯನ್ನು ನೀಡುವುದರ ಮೂಲಕ ಈ ಸಂಘಟನೆಯ ಬೆಳವಣಿಗೆ ಕಾರಣೀಕರ್ತರಾಗಿದ್ದಾರೆ. ಎಲ್ಲ ಪಿಗ್ಮಿ ಕಲೆಕ್ಟರ್ಗಳು, ಅದೇ ರೀತಿ ಶರಾಪರುಗಳು ಕೂಡ ಬಂದಿದ್ದಾರೆ. ಅವರು ಕೂಡ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದರೆ ಮಾತ್ರ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಅವರನ್ನು ಕೂಡ ಈ ಸಭೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಪೂಜಾರಿಯವರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ನಮ್ಮ ಹಿಂದಿನ ಅಧ್ಯಕ್ಷರು, ಉಪಾಧ್ಯಕ್ಷರಾದ ಶ್ರೀಯುತ ಪಟವರ್ಧನ್ ಅವರಿದ್ದಾರೆ. ಅದೇ ರೀತಿ ಸಲಹಾ ಸಮಿತಿಯ ಸದಸ್ಯರಾದ ಜಯಾನಂದ ಪೆರಾಜೆ, ಅದೇ ರೀತಿ ರಾಮಚಂದ್ರ ರಾವ್, ಹಲವಾರು ಹಿರಿಯ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಇವರೆಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ, ಅದೇ ರೀತಿಯಲ್ಲಿ ನಮ್ಮ ಮಹಾಬಲೇಶ್ವರ ಹೆಬ್ಬಾರು ನಮ್ಮ ಜೊತೆ ಇದ್ದಾರೆ. ನಮ್ಮ ಸಂಘ ಬೆಳವಣಿಗೆಯಲ್ಲಿ ಅವರ ಕೊಡುಗೆ ಸಾಕಷ್ಟು ಇದೆ ಎಂಬುದನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಹೇರಳೆ, ಉಪಾಧ್ಯಕ್ಷರಾದ ಹೇರಳೆ ಅವರು ಇದ್ದಾರೆ ನೋಡಿ. ಅವರು ಅತ್ಯಂತ ಪ್ರಾಮಾಣಿಕವಾಗಿ ಎದುರು ಬಂದು ಕೂತುಕೊಂಡಿದ್ದಾರೆ. ಹಿಂದೆಲ್ಲ ಸಾಕಷ್ಟು ತ್ಯಾಗಗಳನ್ನು ಮಾಡಿ ಈ ಸಂಘ ಬೆಳೆಯಲಿಕ್ಕೆ ಕಾರಣೀಕರ್ತರಾದವರು. ಇವರೆಲ್ಲರನ್ನೂ ಕೂಡ ಸ್ಮರಿಸುತ್ತಾ, ಈ ಸಂಘಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸುವಂತ ನಿಮಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ನನ್ನ ಸ್ವಾಗತ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.